ತಾಲೂಕಿನ ಕಮತೂರಿನ ಸುತ್ತ ನಡೆಸಲಾಗುತ್ತಿರುವ ಗಣಿಗಾರಿಕೆಯಿಂದಾಗಿ ಉಂಟಾದ ಬೆಳೆ ನಷ್ಟ, ಅಕ್ರಮವಾಗಿ ಭೂಮಿ ವಶಕ್ಕೆ ಪಡೆದುಕೊಂಡಿರುವುದು, ಧೂಳಿನ ಪರಿಹಾರ, ಐತಿಹಾಸಿಕ ಕುಮಾರಸ್ವಾಮಿ ದೇಗುಲಕ್ಕೆ ನೂತನ ಟ್ರಸ್ಟ್ ರಚಿಸಿರುವುದು, ಗ್ರಾಮದಲ್ಲಿ ನ್ಯಾಯಬೆಲೆ ಅಂಗಡಿ ಸ್ಥಾಪಿಸುವುದು ಸೇರಿದಂತೆ ನಾನಾ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಗ್ರಾಮಸ್ಥರು ತಹಶೀಲ್ದಾರ್ ಕಚೇರಿ ಮುಂದೆ ಧರಣಿ ನಡೆಸಿ ಗ್ರೇಡ್ 2 ತಹಶೀಲ್ದಾರ್ ಕೆಎಂ ಶಿವಕುಮಾರ್ ಅವರಿಗೆ ಮನವಿಯನ್ನ ಸಲ್ಲಿಸಿದರು.
ಆದರೆ ಇಲ್ಲಿವರೆಗೂ ಸ್ಥಳೀಯವಾಗಿ ಎಷ್ಟು ಉದ್ಯೋಗ ನೀಡಿದ್ದಾರೆ ಎಂದು ತಾವು ಕೂಲಂಕುಷವಾಗಿ ಪರಿಶೀಲನೆ ಮಾಡಬೇಕು. ಮತ್ತು ಈ ಹಿಂದೆ ಸ್ಮಯರ್ ಕಂಪನಿಯವರ ಕಚೇರಿಯ ಮುಂಭಾಗದಲ್ಲಿ ನಡೆದ ಸಾರ್ವಜನಿಕ ಅಹವಾಲು ಸಭೆಯಲ್ಲಿ ಸುಮಾರು 800ಕ್ಕಿಂತ ಹೆಚ್ಚು ಸ್ಥಳೀಯವಾಗಿ ಉದ್ಯೋಗ ನೀಡುತ್ತೇವೆ ಎಂದು ಈ ಸಭೆಯಲ್ಲಿ ಭರವಸೆ ನೀಡಿದ್ದರು. ಇಲ್ಲಿಯವರೆಗೂ ಅವರ ಭರವಸೆ ಹುಸಿಯಾಗಿದೆ. ಸುಳ್ಳು ಭರವಸೆಯನ್ನು ಕೊಟ್ಟು ಒಪ್ಪಿಗೆ ಪಡೆದಿರುತ್ತಾರೆ. ಇದನ್ನು ಸಹ ಪರಿಶೀಲಿಸಬೇಕು. ಮತ್ತು ಕುಮಾರಸ್ವಾಮಿ ದೇವಸ್ಥಾನದ ಹತ್ತಿರ ದೇವಗಿರಿಹಳ್ಳಿ ಗ್ರಾಮವನ್ನು ದತ್ತು ತೆಗೆದುಕೊಳ್ಳುತ್ತೇವೆ ಎಂದು ಸಾರ್ವಜನಿಕವಾಗಿ ಸ್ಮಯರ್ ಕಂಪನಿಯವರು ಘೋಷಣೆ ಮಾಡಿದ್ದರು. ದತ್ತು ತೆಗೆದುಕೊಂಡ ನಂತರ ಅಭಿವೃದ್ಧಿ ಕೆಲಸಗಳನ್ನು ಅಲ್ಪ ಸ್ವಲ್ಪ ಮಾಡಿ ಅಷ್ಟಕ್ಕೆ ನಿಲ್ಲಿಸಿರುತ್ತಾರೆ. ಅದೇ ರೀತಿ ಉದ್ಯೋಗದಲ್ಲಿಯೂ ಅಲ್ಪ ಸ್ವಲ್ಪ ಅನುಸರಿಸುತ್ತಿದ್ದಾರೆ. ಇದರಿಂದ ಗ್ರಾಮಕ್ಕೆ ಮತ್ತು ಗ್ರಾಮಸ್ಥರಿಗೆ ಸರ್ಕಾರದ ಇಲಾಖೆಯಿಂದ ಅಭಿವೃದ್ಧಿ ಕೆಲಸಗಳು ಹಾಗೂ ಮೂಲಭೂತ ಸೌಕರ್ಯಗಳು ಕುಂಠಿತಗೊಂಡಿವೆ. ಪ್ರಕೃತಿ ಮಡಿಲಲ್ಲಿ ಖನಿಜ ಸಂಪತ್ತಿನಿಂದ ಸಾವಿರಾರು ಕೋಟಿ ಲಾಭ ಗಳಿಸುವ ಗಣಿ ಕಂಪನಿಗಳು ಒಂದೇ 1% ಪರಿಹಾರ ರೂಪದಲ್ಲಿ ನೀಡಿದರೆ ಜನಜೀವನ ಮತ್ತು ಭೂಮಿ ಮೇಲೆ ಜೀವಿಸುವ ಪ್ರತಿಯೊಂದು ಪ್ರಾಣಿಯೂ ಕೂಡ ಒಂದಿಷ್ಟು ಅನುಕೂಲ ಆದಂತೆ ಆಗುತ್ತದೆ. ದೇವಗಿರಿಹಳ್ಳಿ ಗ್ರಾಮದ ಮೂಲ ರೈತರ ಕೃಷಿ ಜಮೀನುಗಳನ್ನು NMDC ಮತ್ತು ಸ್ಮಯರ್ ಗಣಿ ಕಂಪನಿಗಳಿಗೆ ಗುತ್ತಿಗೆ ನೀಡುವುದನ್ನು ರದ್ದುಪಡಿಸಿ ದೇವಗಿರಿಹಳ್ಳಿ ಕಮತೂರು ಗ್ರಾಮದ ಮೂಲ ರೈತರಿಗೆ ಹಿಂತಿರುಗಿಸತಕ್ಕದ್ದು. ಕಾರಣ ತಾವುಗಳು ದಯವಿಟ್ಟು ಈ ಎರಡು ಗಣಿ ಕಂಪನಿಗಳಿಂದ ದೇವಗಿರಿಹಳ್ಳಿ ಗ್ರಾಮದ ಜನರಿಗೂ ಮತ್ತು ಗ್ರಾಮಕ್ಕೂ ಆಗುತ್ತಿರುವ ಅನ್ಯಾಯವನ್ನು ಸರಿಪಡಿಸಬೇಕೆಂದು ನಮ್ಮ ಮನವಿಯನ್ನು ಪುರಸ್ಕರಿಸಿ ಕೂಲಂಕುಷವಾಗಿ ಪರಿಶೀಲಿಸಿ ಒಂದು ನ್ಯಾಯ ಸಿಗುತ್ತದೆ ಎಂದು ಒತ್ತಾಯಿಸುತ್ತೇವೆ. ಇಂತಿ ನಿಮ್ಮ ಪಕ್ಕದ ದೇವಗಿರಿಹಳ್ಳಿ ಗ್ರಾಮದ ಗ್ರಾಮಸ್ಥರು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇವೆ.
ಗ್ರಾಮ ಪಂಚಾಯಿತಿ ಸದಸ್ಯ ಎನ್ಎಚ್ ಮಲ್ಲಿಸ್ವಾಮಿ ಇತರರು ಮಾತನಾಡಿ, ಕಮತೂರಿನ ಸುತ್ತ ಎಂಡಿಸಿ, ಎನ್ಎಂಡಿಸಿ, ಸ್ಮಯೋರ್ ಸೇರಿದಂತೆ ಸಾಕಷ್ಟು ಗಣಿ ಕಂಪನಿಗಳು ಗಣಿಗಾರಿಕೆ ನಡೆಸುತ್ತಿದೆ. ಧೂಳಿನ ಅಬ್ಬರ ಹೆಚ್ಚಾಗಿದ್ದು ಬೆಳೆ ನಷ್ಟವಾಗುತ್ತಿದೆ. ಮನೆಗಳಿಗೂ ಧೂಳು ನುಗ್ಗಿ ಸಾಕಷ್ಟು ರೋಗಗಳು ಬಾಧಿಸುತ್ತಿವೆ. ಸ್ಥಳೀಯರಿಗೆ ಉದ್ಯೋಗಾವಕಾಶವಿಲ್ಲ. ಕೂಡಲೇ ಧೂಳಿನ ಪರಿಹಾರ ನೀಡಬೇಕು ಎಂದು ಒತ್ತಾಯಿಸಿದರು.
ಇದೊಂದಿದೆ. ಮಾನ್ಯ ಶ್ರೀ ತಹಸೀಲ್ದಾರರು ಮತ್ತು ತಾಲೂಕು ದಂಡಾಧಿಕಾರಿಗಳು, ತಾಲೂಕು ಕಚೇರಿ ಸಂಡೂರು, ಶ್ರೀ ಕುಮಾರಸ್ವಾಮಿ ಮತ್ತು ಪಾರ್ವತಿ ದೇವಿಯ ದೇವಸ್ಥಾನದ ಆಡಳಿತ ಮಂಡಳಿ ಸಮಿತಿಯನ್ನು ಪುನರ್ರಚಿಸುವ ಕುರಿತು ಮನವಿ. ಪುನರ್ರಚಿಸುವ ಕುರಿತು ರಚಿಸುವ ದೇವಗಿರಿಹಳ್ಳಿ ಕಮತೂರು ಗ್ರಾಮಸ್ಥರು ಸಮಿತಿಯನ್ನು ಸೇರಿಸಿಕೊಳ್ಳುವ ಕುರಿತು ಮನವಿ. ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಗ್ರಾಮ ಸಭೆಯಲ್ಲಿ ಮತ್ತು ಗ್ರಾಮ ಪಂಚಾಯಿತಿಯಲ್ಲಿ ಸಾಮಾನ್ಯ ಸಭೆಯಲ್ಲಿ ಚರ್ಚೆಯಾಗಿದ್ದು, ದೇವಗಿರಿಹಳ್ಳಿ ಕಮತೂರು ಗ್ರಾಮಸ್ಥರು ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು ಶ್ರೀ ಕುಮಾರಸ್ವಾಮಿ ದೇವಸ್ಥಾನ, ಪಾರ್ವತಿ ದೇವಿಯ ಹಾಲಿ ಇರುವ ದೇವಸ್ಥಾನದ ಸಮಿತಿ ದೇವಸ್ಥಾನದ ರಕ್ಷಣೆ ಮಾಡುವಲ್ಲಿ ಮಾಡುವಲ್ಲಿ, ದೇವಸ್ಥಾನದ ಅಭಿವೃದ್ಧಿಪಡಿಸುವಲ್ಲಿ ಭಕ್ತಾದಿಗಳಿಗೆ ಸರಿಯಾದ ರೀತಿ ಸೌಲಭ್ಯಗಳನ್ನು ಸಿಗದೆ ಇರುವುದರಿಂದ, ಸಾರಿಗೆ ಸಂಪರ್ಕ ಸರಿಯಾಗಿ ಕಲ್ಪಿಸದೇ ಇರುವುದರಿಂದ, ದೇವಸ್ಥಾನದ ಪಕ್ಕದಲ್ಲಿ ಗಣಿಗಾರಿಕೆ ನಡೆಯುತ್ತಿದ್ದರೂ ಕಣ್ಮುಚ್ಚಿ ಕೂತಿರುವ ದೇವಸ್ಥಾನದ ಆಡಳಿತ ಮಂಡಳಿ ಆದ ಕಾರಣ ಈ ಸಮಿತಿಯನ್ನು ಪುನರ್ರಚಿಸುವ ಅಗತ್ಯವಿರುತ್ತದೆ. ಮತ್ತು ದೇವಗಿರಿಹಳ್ಳಿ ಕಮತೂರು ಗ್ರಾಮದ ಗ್ರಾಮಸ್ಥರು ಮತ್ತು ಶ್ರೀ ಕುಮಾರಸ್ವಾಮಿ ಪಾರ್ವತಿ ದೇವಿಯ ದೇವಸ್ಥಾನದ ಸೇವಕರಾಗಿದ್ದು ಅವರ ಭಾವನೆಗಳಿಗೂ ಕೂಡ ಧಕ್ಕೆ ಆಗುವಂತೆ ನಡೆದುಕೊಳ್ಳುತ್ತಿದ್ದಾರೆ. ಪ್ರತಿ 5 ವರ್ಷದ 2 ಬಾರಿ ಜಾತ್ರೆ ನಡೆಯುವ ಸಮಯದಲ್ಲಿ ಶ್ರೀ ಕುಮಾರಸ್ವಾಮಿ ಮತ್ತು ಶ್ರೀ ಪಾರ್ವತಿ ದೇವಿಯ ವಿಭೂತಿ ತೆಗೆಯುವುದು ಸಾಂಪ್ರದಾಯಿಕವಾಗಿದ್ದು, ಈ ಸಂಪ್ರದಾಯವನ್ನು ದೇವಗಿರಿಹಳ್ಳಿ ಕಮತೂರು ಗ್ರಾಮಸ್ಥರು ಇಡೀ ಊರಿನ ಕುಟುಂಬಸ್ಥರು ಈ ವಿಭೂತಿ ತೆಗೆಯುವ ಕಾರ್ಯದಲ್ಲಿ ನಿರತರಾಗಿರುತ್ತಾರೆ. ಅಲ್ಲಿ ತೆಗೆಯುವ ವಿಭೂತಿಯನ್ನು ಕಣಿ ಭಕ್ತಿಗಳಿಗೆ ಪ್ರಸಾದ ರೂಪದಲ್ಲಿ ನೀಡಲು ದೇವಸ್ಥಾನಕ್ಕೆ ಶ್ರೀ ಪಾರ್ವತಿ ದೇವಿಯ ಗರ್ಭಗುಡಿಯೊಳಗೆ ಶೇಖರಣೆ ಮಾಡುತ್ತಾರೆ. ಅದನ್ನು ಇಡೀ ದಕ್ಷಿಣ ಭಾರತದ ಭಕ್ತಾದಿಗಳು ಮತ್ತು ಇಡೀ ದೇಶದ ಭಕ್ತಾದಿಗಳಿಗೂ ಹೆಚ್ಚು ಹಂಚುವಂತಾಗುತ್ತದೆ. ನಡೆದು ಬಂದ ವಿಷಯವಾಗಿದ್ದು, ಸಾವಿರಾರು ವರ್ಷಗಳಿಂದ ನಡೆದು ಬಂದಿರುವ ದೇವಗಿರಿಹಳ್ಳಿ ಕಮತೂರು ಗ್ರಾಮಸ್ಥರು ಈ ದೇವಸ್ಥಾನದ ಸೇವೆಯಲ್ಲಿ ನಿರತರಾಗಿರುತ್ತಾರೆ. 1307 ಎಕರೆ ಜಮೀನನ್ನು ಉಳಿಸಿಕೊಳ್ಳುವಲ್ಲಿ ಆಡಳಿತ ಮಂಡಳಿ ಸಮಿತಿ ವಿಫಲವಾಗಿದೆ. ಈ ಜಮೀನನ್ನು ಸಂಪೂರ್ಣವಾಗಿ ಕಾರ್ತಿಕೇಶ್ವರ ಗ್ರಾಮಕ್ಕೆ ಮತ್ತು ದೇವಸ್ಥಾನಕ್ಕೆ ಸೇರಿದ್ದಾಗಿದ್ದು, ಆದ ಕಾರಣ ಶ್ರೀ ಕುಮಾರಸ್ವಾಮಿ ಮತ್ತು ಪಾರ್ವತಿ ದೇವಿಯ ದೇವಸ್ಥಾನದ ಆಡಳಿತ ಮಂಡಳಿ ಸಮಿತಿಯ ನಮ್ಮ ಗ್ರಾಮಸ್ಥರಿಗೂ ಅವಕಾಶ ಕಲ್ಪಿಸಿಕೊಟ್ಟಲ್ಲಿ ದೇವಸ್ಥಾನದ ಸುರಕ್ಷತೆ, ದೇವಸ್ಥಾನದ ಜೀರ್ಣೋದ್ಧಾರ ಮತ್ತು ಅಲ್ಲಿಯ ಭಕ್ತಾದಿಗಳಿಗೂ ಶೌಚಾಲಯಗಳು, ಸ್ನಾನಗೃಹಗಳು, ಪ್ರಸಾದವನ್ನು ಎಲ್ಲ ರೀತಿ ಅಚ್ಚುಕಟ್ಟಾಗಿ ನಡೆಸಲು ಗ್ರಾಮಸ್ಥರನ್ನು ಕೈಜೋಡಿಸಲು ಅನುಕೂಲವಾದಂತೆ ಆಗುತ್ತದೆ. ದಯಮಾಡಿ ತಾವುಗಳು ಈ ಮನವಿಯನ್ನು ಪುರಸ್ಕರಿಸಿ ದೇವಗಿರಿಹಳ್ಳಿ ಕಮತೂರು ಗ್ರಾಮಸ್ಥರನ್ನು ಈ ಸಮಿತಿಯಲ್ಲಿ ಸೇರಿಸಿಕೊಂಡರೆ ಅಲ್ಲಿ ನಡೆಯುವ ಧಾರ್ಮಿಕ ವಿಧಿವಿಧಾನಗಳು ನಡೆಸಲು ಗ್ರಾಮಸ್ಥರು ದೇವಸ್ಥಾನಕ್ಕೂ ಅನುಕೂಲವಾದಂತೆ ಆಗುತ್ತದೆ. ಆದ ಕಾರಣ ತಮ್ಮ ಬಳಿ ಪತ್ರದ ಮೂಲಕ ಮನವಿ ಮಾಡಿಕೊಳ್ಳುತ್ತೇವೆ. ವಂದನೆಗಳೊಂದಿಗೆ ಇಂತಿ ನಿಮ್ಮ ಗ್ರಾಮಸ್ಥರು.
ಐತಿಹಾಸಿಕ ಕುಮಾರಸ್ವಾಮಿ ದೇಗುಲಕ್ಕೆ ನೂತನ ಟ್ರಸ್ಟ್ ರಚಿಸಬೇಕು. ದೇಗುಲದಲ್ಲಿ ಭಕ್ತರು ಉಳಿದುಕೊಳ್ಳಲು ಸಾಕಷ್ಟು ವಸತಿ, ಶೌಚಾಲಯ ಸೌಲಭ್ಯ, ಬಸ್ ನಿಲ್ದಾಣ ಕಲ್ಪಿಸಬೇಕು. ಕಾರ್ತಿಕೇಶ್ವರ ಗ್ರಾಮದ ಸರ್ವೆ ಸ್ಟೇಟ್ಮೆಂಟ್ ಪೂರ್ಣಗೊಳಿಸಬೇಕು. ಗ್ರಾಮದಿಂದ 1.50 ಕಿಲೋಮೀಟರ್ ದೂರದ ದೇವಗಿರಿಯಲ್ಲಿ ನ್ಯಾಯಬೆಲೆ ಅಂಗಡಿ ತೆರೆಯಲಾಗಿದ್ದು, ಅಂಗಡಿ ಯಾವಾಗ ತೆಗೆಯುತ್ತಾರೆ, ಮುಚ್ಚುತ್ತಾರೆ ಎಂಬ ಮಾಹಿತಿ ಇಲ್ಲದ ಬಡವರಾದ ನಾವು ನಿತ್ಯ ಕೆಲಸ ಬಿಟ್ಟು ಅಂಗಡಿಗೆ ಅಲೆಯಬೇಕಿದೆ. ನ್ಯಾಯಬೆಲೆ ಅಂಗಡಿಯಿಂದ ದಿನಸಿ ಹೊತ್ತು ತರುವಾಗ ಗಣಿ ಲಾರಿಗಳ ಅಬ್ಬರ ಹೆಚ್ಚಿದ್ದು ಅಪಘಾತಗಳು ಆಗುವ ಸಾಧ್ಯತೆ ಹೆಚ್ಚಿದೆ. ಗ್ರಾಮದ ಮಹಿಳಾ ಸ್ವಸಹಾಯ ಸಂಘದವರಿಗೆ ನ್ಯಾಯಬೆಲೆ ಅಂಗಡಿಯ ಪರವಾನಗಿ ನೀಡಿದ್ದಲ್ಲಿ ಗ್ರಾಮಸ್ಥರಿಗೂ ಅನುಕೂಲ, ಸ್ವಸಹಾಯ ಸಂಘದ ಮಹಿಳೆಯರಿಗೆ ದುಡಿಮೆಯಾಗುತ್ತದೆ ಎಂದು ಒತ್ತಾಯಿಸಿದರು. ಗ್ರಾಮದಿಂದ ತಾಲೂಕು ಕೇಂದ್ರಕ್ಕೆ ಬರುವ ರಸ್ತೆಯಲ್ಲಿ ಟ್ರಾಫಿಕ್ ನಿಯಮ ಪಾಲನೆ ಮಾಡದೆ ಅದಿರು ಲಾರಿಗಳು ಆಗಾಗ್ಗೆ ಕಿರಿಕ್ ಮಾಡುತ್ತದೆ.
ಆಂಬ್ಯುಲೆನ್ಸ್ಗೂ ದಾರಿ ಬಿಡದ ಘಟನೆಗಳು ನಡೆದಿದೆ. ಸಂಜೆ 4 ಗಂಟೆ ನಂತರ ಯಾವುದೇ ಅದಿರು ಲಾರಿಗಳು ಓಡಾಟ ಮಾಡದಂತೆ ನಿರ್ಬಂಧ ಹೇರಬೇಕು ಎಂದು ಧರಣಿ ನಿರತರು ಆಗ್ರಹಿಸಿದರು.
ಇಲ್ಲಿಗಮ್ಮ, ಯಾವ ಊರಿಂದ ಬಂದಿ? ದೇವಗಿರಿಂದ ಬಂದಿಯಾ? ಏನ್ ಸಮಸ್ಯೆ, ಏನ್ ತೊಂದರೆ ಆಗೈತೆ, ಎದಕ್ ಬಂದಿದೀಯಾ?
ಕಷ್ಟ ಸರ್, ಹೊಲಗಳು ಕಟ್ಬೇಕು ಏನಿಲ್ಲ ಸರ್.
ಹಾ, ಮಕ್ಕಳಿದಾವ? ಎಷ್ಟ್ ಜನ ಇದಾರೆ? ಅವರಿಗೆಲ್ಲ ಕೆಲಸ ಸಿಕ್ತ ಕೊಟ್ಟಿದಾರ?
ಗಾಡಿ
ಗಾಡಿಗೆ ಹೋಗ್ತಾರ? ಏನಕ್ಕೆ ಸ್ಮ್ಯಾರ್ನ ಕೆಲಸ ಬೇಕು, ಕೆಲಸ ಕೊಟ್ಟಿಲ್ಲ ನಿನ್ಗೆ.
ಏನ ಬೇಕು
ಇದು 2000 ರೂಪಾಯಿ ಬಂತ? ಗೃಹಲಕ್ಷ್ಮಿ, ಭಾಗ್ಯ, ಗೃಹಜ್ಯೋತಿ ಬರ್ತದಾ? ಮತ್ತೆ ಈಗ ಸ್ಮ್ಯಾರ್ನವರು NMD sir ನಿಮ್ಮ ಊರಿಗೆ ಡೆವಲಪ್ಮೆಂಟ್ ಮಾಡಿಲ್ಲ, ರಸ್ತೆ, ಮಕ್ಕಳಿಗೆ ಏನು ಇದಿಲ್ಲ, ಏನು ಮಾಡಿಲ್ಲ.
ಏನು ಮಾಡಿ ಯಾವ್ದಿಲ್ಲ ಇಲ್ಲ ಸರ್.
ನೀವು ಹೋಗಿ ಕೇಳಿದ್ಯಾ?
ಹ್ಞೂ ಸರ್, ಹೋಗಿ ಅಲ್ಲಿ
ಹೋಗಿದ್ಯಾ? ಏನ್ ಹೇಳ್ತಾರೆ?
ಹಂಗೆ ಹೇಳ್ತಾರೆ ಸರ್, ಕೊಡ್ತೀವಿ ಅಂತ, ಕೊಡ್ತೀವಿ ಅಂತ. ಅದು ಹಂಗೆ ಹೋಗ್ತಾ
ಹೋಗ್ತಾ ಇರೋದೆ. ನಿಮ್ಮ ಮನೆಗಳೇನು ಕ್ರಾಕ್ ಬಿಟ್ಟಾವಂತೆ, ಮತ್ತೆ ಅದೇನು ಮನೆ ಕಟ್ಸ್ಕೊಡಂತ ಹೇಳಕ್ ಆಗಲ್ಲ.
ಹ್ಞೂ ಸರ್, ಹೇಳ್ತಾರೆ ಸರ್ ಊರಾಗ.
ಯಾರು ಸ್ಮ್ಯಾರರ್ಗೆ ಹೋಗಿ ಯಾರಿಗೆ ಹೇಳಿಲ್ಲ ನೀವು?
ಹೇಳ್ತಾರೆ ಸರ್, ದೊಡ್ಡ ಸರ್ ಹೋಗಿ ಆಫೀಸ್ಗೆ.
ಯಾರಿಗೆ ಹೇಳಿದ್ರಿ? ದೊಡ್ಡ ಸರ್? ಹೌದಾ? ಅವ್ರಿಗೆ ಹೇಳಿದ್ಯಾ?
ಬೇಕೇ ಬೇಕು, ಬೇಕೇ ಬೇಕು, ಧಿಕ್ಕಾರ ಧಿಕ್ಕಾರ, ಬೇಕೇ ಬೇಕು.
ಒಂದೇ ನಿಮಿಷ ಹೇಳ್ಬೇಡ, ನಿಂಗೆ ಏನ್ ಬೇಕೋ ಅಷ್ಟೇ ಹೇಳ್ಬಿಡು, ಆಯ್ತಾ? ಹೇಳ. ಎಷ್ಟು ಜನ ಮಕ್ಕಳು?
ನಾಲ್ಕು ಮಂದಿ ಇದಾರೆ.
4 ಮಂದಿ. ಯಾವ ಊರು ನಿಮ್ದು? ಕಮ್ತೂರಾ? ಈ ಕಮ್ತೂರ್ನಾಗ ಏನು ಮೈ ಎದಕ್ ಬಂದಿದ್ರು ತಾಲೂಕು ಆಫೀಸಿಗೆ, ತಹಸೀಲ್ದಾರ್ ಎದಕ್
ಅದೇ ಸರ್, ಧೂಳ ಕುಡಿಯೋದಾಗಲ್ಲ, ಮನೆ ಬೀರ್ ಬಿಟ್ಬಿಟ್ಟವ. ಅದಾಗ ಏನು ನಮ್ಗೇನು ಉಪಯೋಗ ಇಲ್ಲ. ಕೊಡುವವ್ರು ಏನು ಕೊಡುವವರು?
ಬಿರುಕ್ ಬಿಟ್ಟ ಅಂತ ಅಲ್ವಾ? ಮತ್ತೆ ಅಲ್ಲಿ ಸ್ಮ್ಯಾರ್ನವರು
ಯಾರು ನಮ್ಮ ಮನೆಗೆ ಯಾರನ್ನು ಕರ್ಕೊಂಡಿಲ್ಲ ಸರ್, ಯಾರನ್ನಿಲ್ಲ.
ಯಾರನ್ನು ಕರ್ಕೊಂಡಿಲ್ಲ.
ನಾವು ದುಡ್ಕೊಂಬೇಕು, ತಿನ್ಬೇಕು.
ಸ್ಮ್ಯಾರ್ನರ್ಗೆ ಹೋಗಿ ಏನು ಕಂಪ್ನಿ ಏನು ಹೇಳಿದ್ರ? ಮನವಿ ಕೊಟ್ಟಿದ್ರ?
ಎಲ್ಲ ಕಂಪ್ಲೇಂಟ್ ಮಾಡಿ ಕೊಟ್ಟಿದ್ವಿ ಸರ್, ಆಯ್ಕೆ ಮಾಡಿದ್ದೆ ನನ್ನ ಮಗ.
ಹ್ಮ್
ಅದಕ್ಕೆ ಕೊಟ್ಟಿದ್ರೆ ಕೊಲ್ ಬಡಿಯಕ್ಕೆ ಇಟ್ಟಿದ್ರು.
ಹಾ ಹಾ ಹಾ.
ಕೊಲ್ ಬಡಿಯಕ್ಕೆ ಇಟ್ಟಿದ್ರೆ 5 ಕಿಲೋಮೀಟ್ರ್ ನಡಿಬೇಕು, 5 ಕಿಲೋಮೀಟ್ರ್ ನಡಿಬೇಕು ಮ್ಯಾಗ್ಲಿಂದ. ಆಗಲ್ಲ ಅಂತ ಬಿಟ್ಬಿಟ್ಟ ಅವನು. ಬೇರೆ ಕೆಲಸ ಕೊಡಂದ್ರೆ ಕೊಡೋದಾಗಲ್ಲ ಅಂದ್ರು ಬಿಟ್ಬಿಟ್ಟು.
ಅಂದ್ರೆ ಈಗ ನಿಮ್ಗೆ ಅಲ್ಲಿ ರಸ್ತೆ ಗಿಸ್ತೆ ಇಲ್ಲ, ರಸ್ತೆ ಇಲ್ಲ, ಏನು ಬಸ್ ಇಲ್ಲ ಅಂತ ಹೇಳ್ತಾರೆ.
ರಸ್ತೆ ಇಲ್ಲ, ಏನಿಲ್ಲ, ಬಸ್ ಕೂಡ ಇಲ್ಲ.
ಮತ್ತೆ ಎಲ್ಲಿ ಕುಮಾರಸ್ವಾಮಿ ದೇವಸ್ಥಾನಕ್ಕ?
ಕುಮಾರಸ್ವಾಮಿ ದೇವಸ್ಥಾನಕ್ಕೆ ಬಂದ್ರೆ ಗಾಡಿಗಳೆಲ್ಲ ನಿಂತನಂದ್ರೆ 5 ಗಂಟೆಗೆ ಹೋಗ್ಬೇಕು ಸರ್ ನಾವು ಊರಿಗೆ.
ಅಲ್ಲೇನು ದುಡ್ಡು ಗಿಡ್ಡು ತಗೊಂತಾರೆ ಕುಮಾರಸ್ವಾಮಿ ದೇವಸ್ಥಾನ?
ಯಾವ್ದಿಲ್ಲ ಸರ್, ದುಡ್ಡು ಗಿಡ್ಡು ಏನು ತಗೊಂಬ ಯಾರು ಬಂದ್ಬಿಟ್ಟ ಸರ್, ದುಡ್ಡು ಗಿಡ್ಡು ಏನು ತಗೊಬಲ್ಲ.
ಅಮ್ಮ, ಕುಮಾರಸ್ವಾಮಿ ದೇವಸ್ಥಾನದೆಲ್ಲ ಗುಡಿ ಎಲ್ಲ ಎಲ್ಲ ಕ್ರಾಕ್ ಬಂದ್ಬಿಟ್ಟವಂತೆ. ಭಕ್ತಾದಿಗಳಿಗೆ ಇದು ಮಾಡ ಯಾವ್ದಿಲ್ಲ.
ಯಾವ್ದಿಲ್ಲ,
ನಿಮ್ಗೆ ಅಲ್ಲೆಲ್ಲ ಇರ್ತಕ್ಕಂಥ ಕೆಲಸ ಕೊಟ್ಟಿಲ್ಲ.
ಯಾವ್ದು ಕೊಟ್ಟಿಲ್ಲ. ನಾವು ದುಡ್ಕೊಂಬೇಕು, ತಿನ್ಬೇಕು.
ರೈಟ್ ಅಣ್ಣ. ಈ 2000 ರೂಪಾಯಿ ಬರ್ತತಾ ಇದು?
ಯಾವ ಇವಾಗ 4 ತಿಂಗಳು ಬರೋದೇ ಇಲ್ಲ,
ಯಾಕೆ
ಆವಾಗ್ಲಿಂದ ಬರೋದೇ ಇಲ್ಲ ಸರ್, ಬರೋದೇ ಯಾವ್ದಿಲ್ಲ ಸರ್, ಇವಾಗ ಬರಲ್ಲ.
ಆವಾಗಲಿಂದ ಬರೋದಿಲ್ಲ? 2000 ರೂಪಾಯಿ ಕೊಡ್ತಾರಲ್ಲ ಗೃಹಲಕ್ಷ್ಮಿ, ಬಂದಿಲ್ಲ. ಅದು ಕರೆಂಟಿಂದ ಬರ್ತಾರ, ಬಂದಿಲ್ಲ.
ಯಾವ್ದು ಇಲ್ಲ ಸರ್, ಸಿಲಿಂಡರ್ದಿಲ್ಲ, ಕರೆಂಟಿಂದಿಲ್ಲ, ಇನ್ನೊಂದಿಲ್ಲ.
ಕಮ್ತುರ ಕಮ್ತುರ ನೀವು ಕಮ್ತೂರಾಗೆಲ್ಲ ಭೂಮಿಗಳೆಲ್ಲ
ಕಮ್ತಾರೆ ಸರ್, ಕಮ್ತಾರೆ. ಎಲ್ಲ ಹೋಗ್ಬಿಟ್ಟ ಸಾಕು.
ಎಲ್ಲ ಹೋಗ್ಬಿಟ್ಟವ. ಯಾರು ತಗೊಂಡಾರ ಅದನ್ನ?
ಅವು ಯಾರು ತಗೊಂಡಾರ ಕಂಪ್ನಿಯವರು ಎಲ್ಲ ಕಂಪ್ನಿಯವ್ರು ತಗೊಂಬಿಟ್ಟಾರ.
ಕಂಪ್ನಿ ತಗೊಂಡ್ಬಿಟ್ರ? ನಿಂದು ಹೊಲ ಇತ್ತ?
ಆಯ್ತು ಸರ್, ಒಂದು 8 ಎಕರೆ ಐತಿ.
ಎಷ್ಟು ಎಕರೆ ಐತೆ? 8 ಎಕರೆ ಐತಾ? ಈಗಲೂ ಹೊಲ ಮಾಡ್ತಿದೀಯಾ?
ಮಾಡ್ತೀವಿ ಸರ್, ಇದು ಮಾಡೀವಿ, ಬಿಟ್ಬಿಟ್ಟಿವಿ.
ಎದಕ್ಕ?
ಏನೋ ಕೈಲಾಗ್ದಿತ್ತು ಬಿಟ್ಟು.
ಮತ್ತೆ ಅದು ಯಾರು ಮಾಡ್ತಾರ ಈಗ?
ಯಾರಿಲ್ಲ ಸರ್, ಹಂಗೆ ಬೀಳು.
ಹಂಗ ಬೀಳೈತಾ? ಈಗ ನಿಂಗೆ 2000 ರೂಪಾಯಿ ದುಡ್ಡು ಬರ್ತತ?
ಇಲ್ಲ ಸರ್, ಇವಾಗ 3 ತಿಂಗಳು ಆಯ್ತು ಬಿಟ್ಟಿಲ್ಲ, ಬಂದಿಲ್ಲ.
ಬಂದಿಲ್ಲ. ಈ ನಿಮ್ಮ ಮೊಮ್ಮಕ್ಳ ಮಕ್ಳಿದಾರ?
ಮಕ್ಕಳದಾರ ಸರ್, ಇಬ್ರು ಕಂಪ್ನ್ಯಾಗ ಅದಾರ, ಸೊಸೆ ಮಗ ಯಾರೋ ಕಂಪ್ನ್ಯಾಗ ಮಾರೋದು ಕಂಪ್ನಿ.
ಯಾವ ಕಂಪ್ನ್ಯಾಗ ಇದಾರೆ? ಮಹಾರಾಜ ಕಂಪ್ನ್ಯಾಗ ಇದಾರ? ಹಾ,
ನನ್ನ ಮಕ್ಕಳು ಇಬ್ಬರು NMDC ಮಾಡ್ತಾರ, ಇವ್ರು ಕಂಪ್ಯೂಟ್ರ್ ಮಾಡ್ತಾರೆ, ಕಂಪ್ನಿ ಇದು ಕಾಂಟ್ರಾಕ್ಟ್ ಖಾಲಿ ಮಾಡ್ತಾರೆ, ಪರ್ಮನೆಂಟ್ ಇಲ್ಲ ಅದು.
ಮಾಡ್ತಾರ. ಪರ್ಮನೆಂಟ್ ಇಲ್ಲ. ಈಗ ನಿನ್ಗೆ ಏನಾಗ್ಬೇಕು?
ಯಾರು ಏನಾಗ್ಬೇಕಿಲ್ಲ ಸರ್, ಏನಾನ ಕೆಲಸ ಮಾಡಂಗಿದ್ದೀನ ನಾನೇ, ಯಾವುದಿಲ್ಲ.
ನೀನು ಎದಕ್ ನಿನ್ಗೆ ಏನಾಗ್ಬೇಕು ಹೇಳಿ? ಹಾ ಹಾ
ಏನಾನ ಹ್ಞೂ ಸ್ವಚ್ಛ ಇದ್ದಾರೆ ನಾಲ್ವರು ಕೊಡು ಹ್ಞೂ ಕೊಡು.
ಅವ್ರಿಗೆ ಕೆಲಸ ಕೊಡ್ಬೇಕು. ಅರೆಕ್ಕ, ಯಾವ ಊರಿಂದ ಬಂದಿದ್ರಿ? ಕಮ್ತೂರಿಂದ. ಏನು ಸಮಸ್ಯೆ ಐತೆ ತಾಲೂಕು ಆಫೀಸಿಗೆ?
ಏನೈತೆ ಸರ್ ನಮ್ಮೂರಾಗ? ಏನಿಲ್ಲ, ಸುಮ್ಮನೆ ಮಣ್ಣೊಂದ್ ಐತಿ ನೋಡಿ. ಗುಡ್ದಾಗ ಹೋದ್ ಮಣ್ಣೆಲ್ಲ ನಮ್ಮೂರಿಗೆ ಬರ್ತತ.
ಯಾರಿಗೆ ಕೊಡ್ತೀರಿ ಮಣ್ಣು ತಗೊಂಡು?
ಎಲ್ಲಿ ಹೋಗ್ಬೇಕು ಅದು ಮಣ್ಣಲ್ಲಿ? ಮನುಷ್ಯರಿಗೆ ಹೊಟ್ಟಿಗೆ ಹೊಟ್ಟೆ ತಿಂತೀವಿ ನೋಡಿ, ನಮ್ಗೇನ್ ಸೌಲಭ್ಯ ಇಲ್ಲ ಅಲ್ಲಿ, ಸೌಲಭ್ಯ ಇಲ್ಲ ಸರ್ ಅಲ್ಲಿ. ಎಲ್ಲ ಇಲ್ಲಿ DMS ತಗದ ಹಿಡ್ದು ರೋಡ್ ಎಲ್ಲ ಹಿಡ್ದು ಬರೀ ಗಾಡಿಗಳು ಓಡಾಡ್ತಾವೆ, ಏನ್ ಕೆಲಸ ಇಲ್ಲ ನಮ್ಗೆ. ಅದಕ್ಕೆ ಬಂದಿವಿ ಸರ್ ನಾವು.
ಏನ್ ಬೇಕು?
ಇವಾಗ ಅಲ್ಲೆಲ್ಲ ಕೆಲಸ ತಗೊಂಡಾರಲ್ಲ ಸರ್.
ಹಾ, ನಿಮಗೆ ಕೆಲಸ ಕೊಡಿಸ್ಬೇಕು, ನಿಮ್ಮ ಮಕ್ಕಳಿಗೆ ಕೆಲಸ ಕೊಡ್ಬೇಕು.
ಹ್ಞೂ, ಕೆಲಸ ಕೊಡ್ಸೋದು. ಮಕ್ಳಿಗೆಲ್ಲ ಇನ್ನೂ ಸಣ್ಣ ಸರ್, ನಮ್ಮ ಮಕ್ಳಿಗೆಲ್ಲ ಇನ್ನೂ ಕೆಲಸ ಇಲ್ಲ, ನಮಗಿಂತ ಬೇಕು. ಓದ್ದಾರ ಮನಾರ ಅದ ಸರ್ ನಮ್ಮೂರಾಗ, ಒಬ್ಬರಿಗೆ ಕೆಲಸ ಇಲ್ಲ. ಈಸ್ ಮಂದಿ ಹೆಣ್ಮಕ್ಳೆಲ್ಲ ನಮ್ಮ ಮನೆಗೆ ಇರೋದು. ಇಲ್ಲಿ ಮುದುಕುಲ್ಪೇಟೆ, ನರಸಾಪುರ, ಹೊಸಳ್ಳಿ ಎಲ್ಲರಿಗೂ ಇಲ್ಲಿ ಕಸ ಹೊಡ್ಯಕ್ ಕೆಲಸ ಕೊಟ್ಟಾರ ಸರ್. ನಮಗಂತ ಇಲ್ಲ, ಯಾ ಕೆಲಸನೇ ಇಲ್ಲ.
ಎಷ್ಟು ಜನ ಎಲ್ಲಿ ಓದಿರಮ್ಮ? ಏನ್ ನಿಮ್ಮ ಹೆಸರು? ಜಯಮ್ಮ. ಅಲ್ಲೇನು ಮಕ್ಕಳು ವಿದ್ಯಾವಂತರಾಗಿದ್ದಾರ?
ಎಲ್ಲ ಆಗ್ಯಾರ ಸರ್, ಎಲ್ಲ ಆಗೇ ಇಲ್ಲ.
ಕೆಲಸ ಕೊಡ್ತಾ ಇಲ್ಲ, ಕೊಡ್ತಾ ಇಲ್ಲ. ನೀವು ಮನೆ ಕೊಟ್ಟಿದ್ದೀರಿ.
ಮನಾರ ಕೊಟ್ಟಿವಿ ಸರ್, ಮಸ್ತ್ ಕೊಟ್ಟಿವಿ ನಾವು. ಈಸ್ ಮಂದೆಲ್ಲ ಮನೆಗೆ ಅದೇ ನೋಡಿ ಸರ್, ಒಬ್ಬರಿಗೆ ಕೆಲಸ ಇಲ್ಲ. ಗಂಡು ಮಕ್ಳು ತರ್ಬೇಕಂದ್ರೆ ತಿನ್ನಕು ಅಷ್ಟೇ. ಏನ್ ಬರ್ತದೆ ಸರ್? 7,000 8,000 ಬಂದ್ರೆ ಏನಾಗ್ತದೆ ಸರ್ ನಮ್ಗೆ? ಆ ಊಟ ಕೆಲಸ ಇಲ್ಲದಕ್ಕೆ ಮನೆಗಳೇ ಇದಾವೆ, ಎಲ್ಲ ಬಿರುಕ್ ಬಿರುಕ್ ಬಿಟ್ಟು ಹೋಗ್ಬಿಟ್ಟಾವೇನು ಸರ್. ಬಂದ್ರೆ ಅದು
ಏನಾಗ?
ಸೀಟಿನ ಎಲ್ಲ ಬಿದ್ದೋಗಿದೆ.
ಸೀಟಿನ ಮನೆ ಸರ್, ಏನ್ ಮನೆ ಬೇಕಾ ಸರ್ ನಮ್ಗೆ?
ಏನೋ ಬ್ಲಾಸ್ಟಿಂಗ್ ಆಗಿ ಎಲ್ಲ ಕ್ರಾಕ್ ಬಿಟ್ಟಾವಂತ.
ಪ್ಲಾಸ್ಟಿಕ್ ಆಗಿ ಕೂಡ ಎಲ್ಲ ಕ್ರಾಕ್ ಬಿಟ್ಬಿಟ್ಟೈತೆ ಸರ್.
ಸರ್ ಬಂದಾಗ ನೋಡ್ಕೊಂಬರ್ತೀವಿ.
ಹಾ ಹಾ
ಕೋತಿಗಳು ಹೇಗಿರ್ತಾವ, ಓಡಾಡಕ ತೊಂದ್ರೆ ಆಗುತ್ತೆ. ಮತ್ತೆ ನಮ್ಮ ಮನ್ಯಾಗ ಒಬ್ಬನೇ ದುಡಿಯೋದು, ನಾವ್ 5 ಜನ ಕುಂತ್ಕೊಂಡ್ ತಿನ್ನೋದು, ಅದಕ್ಕೇನು ಪರಿಹಾರ ಇಲ್ಲ. ಅದಕ್ಕೆ ಕೆಲ್ಸಕ್ಕೆ ಬಂದಿ.
ಬ್ಲಾಸ್ಟಿಂಗ್ ಆದ್ಮೇಲೆ ಮನೆಗಳೆಲ್ಲ ಕ್ರಾಕ್ ಬಿಟ್ಟಾವ ಅಂತ ಹೇಳ್ತಿರಲ್ಲ, ಅವ್ರು ಏನು ಸ್ಮೈರ್ ಆಗ್ಲಿ, ಅಲ್ಲಿ ಯಾರು NMDC ಆಗ್ಲಿ, ದತ್ತು ಗ್ರಾಮ ಅಂತಾರೆ, ಮತ್ತೆ ಯಾಕೆ ತಗೊಂಡಿಲ್ಲ?
ಯಾರು ಇಲ್ಲ,
ಏನ್ ಕೆಲಸ
ಯಾರು ಇಲ್ಲ ಸರ್. ಸುಮ್ನೆ ಹೆಸರಿ ಅದೇನ್ ಮಾಡ್ತಾರೋ ಗೊತ್ತಿಲ್ಲ. ಆದ್ರೆ ನಮಗೇನ್ ಇದ್ ಮಾಡ್ತಿಲ್ಲ, ಏನ್ ಪರಿಹಾರನೂ ಹೇಳ್ತಿಲ್ಲ.
ಮುಂದೆ
ಅಕ್ಕಿ ಕೆಲ್ಸ ಆಗ್ಬೇಕು ಸರ್.
ಏನಾಗ್ಬೇಕಮ್ಮ?
ಅಕ್ಕಿ ಅಕ್ಕಿ ಕೊಡ್ಬೇಕು
ಹಾ, ಅಕ್ಕಿ ನ್ಯಾಯಬೆಲೆ ಅಂಗಡಿ ಬೇಕು. ಹಾ, ಮತ್ತೆ
ಚಿನ್ನ ಬೇಕು ಸರ್. ನಾವು ಅಲ್ಲಿ ದಿನಕ್ಕೆ ಹೋಗಕ್ ಆಗಲ್ಲ ಸರ್, ಮಳೆ ಗಾಳಿ
ಚಿನ್ನ ಕಮ್ತೂರ್ಲಿಂದ ದೇವಗಿರಿಗೆ ಹೋಗಕ್ ಆಗೋದಲ್ಲ.
ಆಗಲ್ಲ, ಮಳೆ ಗಾಳಿ ಅದು ಆಗ್ಬೇಕು ಸರ್.
ಹಾ,
ನಾವು
ಅಲ್ಲಿ ಸ್ಕೂಲ್ ಇದೆನಾ ಅಲ್ಲಿ ಕಮ್ತೂರ್ನಲ್ಲಿ?
5ನೇ ಕ್ಲಾಸ್ ವರೆಗೆ ಐತೆ ಸರ್.
ಅಂಗನವಾಡಿ ಶಾಲೆ ಐತಾ? ಮತ್ತೆ ನಿಮ್ಗೆ ರಸ್ತೆ ಐತಾ? ಬಸ್ಸು ಬಸ್ಸು ಹಾ,
ರಸ್ತೆ ಇಲ್ಲ ಸರ್, ಎಲ್ಲ ಕೆಟ್ಟೋಗಿದೆ. ರಸ್ತೆ ಕೂಡ ಕೆಟ್ಟೋಗಿದೆ ಸರ್. ಹೆಣ್ಮಕ್ಳು ಹೋಗೋಂತ ದಾರಿನೇ ಇಲ್ಲ, ಒಬ್ಬೊಬ್ರು ಹೋಗಂಗಿಲ್ಲ. ಪ್ರತಿ ಒಂದಕ್ಕೂ ದೇಗಿರಿಗೆ ಹೋಗ್ಬೇಕು. ಅಕ್ಕಿ ಆಗ್ಲಿ, ಮತ್ತೆ ಸ್ಟೋರಿ ಆಗ್ಲಿ, ನಾವು ಜಿನ್ನಕ್ಕಾಗ್ಲಿ, ಖಾರಪುಡಿ ಆಗ್ಲಿ, ಪ್ರತಿ ಒಂದಕ್ಕೂ ಹೋಗ್ಬೇಕು ಸರ್. ಎಲ್ಲಾದ್ರೂ ನಮ್ಮೂರಾಗೆ ಆಗಂಗ್ ಮಾಡ್ಕೊಡ್ಬೇಕು ನಮ್ಗೆ. ಇದನ್ನೇ ನಾವ್ ಕೇಳ್ಕೊಂತೀವಿ.
ಬಸ್ ಎಷ್ಟು ಸರಿ ಬರ್ತದೆ ಕಮ್ತೂರ್ಲ?
ಎರಡ್ ಸಲ
ಬಸ್
ನೈಟ್ ಒಂದ್ಸಲ ಬರ್ತದೆ ಸರ್, ಬೆಳಿಗ್ಗೆ ಎರಡ್ ಸಲ ಬರುತ್ತೆ. ಮೂರ್ ಟೈಮ್ ಅಂತೂ ಬರುತ್ತೆ ನಮ್ಮೂರಿಗೆ ಬಸ್.
ಏನ್ ಸ್ಮಯಾರ್ನವರು ಕೆಲಸ ಕೊಡ್ಬೇಕು.
ಕೆಲ್ಸ ಕೊಡ್ಬೇಕು ನಮ್ಗೆ, ನಮ್ಮ ಊರಿನ ಪರವಾಗಿ ಎಲ್ಲಾ ಮಾಡ್ಕೊಡ್ಬೇಕು ಸರ್, ಒಂದಂತ ಏನಲ್ಲ.
ಸರ 5 ಎಕರೆ ಭೂಮಿ ಇದ್ರ ಅದು ಸ್ನೇಹರಿದ್ದು ಫ್ಯಾಕ್ಟ್ರಿ ಕುಂದಿರ್ಸ್ಬಿಟ್ಟಾರ. ಅಲ್ಲಿ 8 ಜನಕ್ಕೆ ನೌಕರಿ ಕೊಡ್ತೀವಿ ಅಂತ ಹೇಳಿದ್ರು. 8 ಜನಕ್ಕೆ ನೌಕರಿ ಕೊಡ್ಲಿಲ್ಲ. ನನ್ ಮಗ 2 ವರ್ಷ IT ಮಾಡಿ ಅದ್ರಾಗೆ ಇದು ಮಾಡಿದ, ಕೊಡ್ತೀವಿ ಕೆಲಸ ಅಂತ ಹೇಳಿದ್ರು. ಇಲ್ಲಪ್ಪ ಅಂತಂದೇಳಿ ಅಲ್ಲಿಗೆ ನಿಂದ್ರಿಸಿದ್ರು. ಎಲ್ಲ ಇದ್ರಂತೆ ನಾವ್ ಕೇಳಕ್ ಹೋದ್ರ ನಮ್ಮನ್ನೇ ಬೈದು ಬೈದು ಕಳಿಸ್ತಾರ. ಬಹಳ ಧಿಕ್ಕಾರ ಮಾಡ್ಬಿಟ್ಟಾರ. ಮೈಸುಗಳೇ ಕುಂದಿರ್ಸಿ ಅಲ್ಲಿ ಹೊಲಗಳಿಗೆ ಎಲ್ಲ ಧಿಕ್ಕಾರ ಸರ್. ನಮ್ಮದಂತೂ ಹೊಲ ನಮ್ಗೆ 5 ಎಕರೆ ಭೂಮಿಗೆ ಕೆಲಸನ ಕೊಡ್ಬೇಕಂದು ಹೊಲನ ಬಿಡಿಸ್ಬೇಕು ಅಂತ.
ಯಾರು ತಗೊಂಡ್ರೆ?
ಗೋರ್ಪಡಿ ಮೈಸು
ಗೋರ್ಪಡೆ ಮೈಸೂರು ಸ್ಮಯರ್ನವರು.
ಸ್ನೇಹರು ಅಷ್ಟೇ.
ನಮ್ಮೂರಲ್ಲಿ ಫಸ್ಟ್ ಸರ್ವೆ ಆಗ್ಬೇಕು. ಸರ್ವೆ ಆಗ್ಬೇಕು. ಸ್ಮೈರ್ಲಿಂದ ಬಹಳ ನಮಗೆ ಕಷ್ಟ ಆಗಿದೆ, NMDC ಲಿಂದ ಕಷ್ಟ ಆಗಿದೆ. ಆ ಸ್ಮೈರ್ಲಿಂದ ಧೂಳ ಬರ್ತತೆ, NMDC ಲಿಂದ ಧೂಳ ಬರ್ತತೆ. ಮನೆಯೆಲ್ಲ ಬಿರುಕ್ ಬಿಟ್ಟಿದಾವೆ. ಯಾರಿಗೆ ಕೆಲಸ ಕೊಡ್ತೀವಿ, 800 ಜನಕ್ಕೆ ಕೆಲಸ ಕೊಡ್ತೀವಿ ಅಂತ ಹೇಳಿ ಅರ್ಧ ಕೂಡ ಕೊಟ್ಟಿಲ್ಲ, 100 ಜನ ಕೂಡ ಕೊಟ್ಟಿಲ್ಲ ಕೆಲಸ. ಪ್ರತಿ ಒಂದ್ ಮನೆಗೆ ಕೆಲಸ ಕೊಡ್ಬೇಕಂತ ಕೇಳ್ತೀವಿ ನಾವು. ಧೂಳದ ಪರಿಹಾರ ಬೇಕು ನಮ್ಗೆ, ವರ್ಷಕ್ಕೊಂದ್ಸತಿ ಹೊಲದ ಪರಿಹಾರ ಬೇಕು. ನಮ್ಮೂರಲ್ಲಿ ಹಾಸ್ಪಿಟ್ಲ್ ಐತೆ, ಆದ್ರ ಡಾಕ್ಟರ್ ಇಲ್ಲ. ಮತ್ತೆ ತಿರ್ಗಾ ಅಕ್ಕಿಗೆ ಹೋಗ್ಬೇಕಂದ್ರ ದೇಗಿರಿಗೆ ಹೋಗ್ಬೇಕು, ಜಿನ್ನ ಹೋಗ್ಬೇಕಂದ್ರ ದೇಗಿರಿಗೆ ಹೋಗ್ಬೇಕು ನಾವು. ಎಲ್ಲದಕ್ಕ ದೇಗಿರಿಗೆ, ಪಂಚಾಯತಿ ದೇಗಿರಿ, ಎಲ್ಲದಕ್ಕ ದೇಗಿರಿಗೆ ಹೋಗ್ಬೇಕು ಸರ್. ನಾವು ಕಷ್ಟ ಆಕತ್ತೆ ಹೆಣ್ಮಕ್ಳು ಆಟಾಡಕ.
ಅಂದ್ರೆ ನಿಮ್ಮ ಅಲ್ಲಿ ಕಮ್ತೂರ್ನಲ್ಲಿ ನಿಮ್ಗೆ ಎಲ್ಲದು ಮೂಲಭೂತ ಸೌಕರ್ಯ ಬೇಕು.
ಎಲ್ಲದು ಬೇಕಂತ ಕೇಳ್ಕೊಂತೀವಿ ಸರ್. ಹ್ಞೂ ಸರ್.
ರೈಟ್.
ನೋಡಿ ಸರ್, ಹಂದಿಗಳು ಬಿಟ್ಟು ಹೊಲಕ್ಕೆ ಒಂದು ವರ್ಷಕ್ಕೆ 30,000 ರೂಪಾಯಿ ಖರ್ಚು ಮಾಡಿದ್ರು ಕೂಡ ಒಂದು 5 ರೂಪಾಯಿ ಬರಂಗಿಲ್ಲ.
ಯಾವ ಹಂದಿ ಬರ್ತವೆ?
ಊರಂದಿ ಸರ್ ಬಿಟ್ಟೋಗ್ರಿ ಸೊಂಡ್ರಾರೆ.
ಊರು ಕೊಂಡ್ರಗ್ ಬಿಟ್ಟದಾರ ಅಲ್ಲಿಗೆ.
ಹಾಂ ಹಾಂ, ಇವಾಗ ಇಷ್ಟು ಹೈಟ್ ಐತೆ ಇಲ್ಲಿ ಸಹ ಎಲ್ಲ ಬರೀ ಒಣಸಪ್ಪನ ಬಡಿತ ಹೊರೆ ಹೊರೆ ಹೊತ್ಕೊಂಡ್ಬಂದು ಮನೆ ದನ ಕಟ್ಟ ಹೇಳಿದ್ರು ಕೂಡ ಯಾವ ಲೆಕ್ಕಕ್ಕೆ ಹಾಕಿದ್ಮಲ್ಲ ಸರ್.
ಅಲ್ಲಿ ಗ್ರಾಮ ಪಂಚಾಯತಿ ಇಲ್ವಾ? ಗ್ರಾಮ ಪಂಚಾಯತ್ ಲೆಕ್ಕ ನೀವು ತಾಲೂಕ್ ಪಂಚಾಯತಿ EO ಇರ್ತಾರ ಸಾಹೇಬ್ರು, ಅವ್ರಿಗೆ ಗಮನಕ್ಕೆ ಆದ್ರೂ ಹಾಕ್ಬೇಕಾಯ್ತು.
ಯಾರು ಹಾಕಿದ್ರು ಕೂಡ ಅಷ್ಟೇ ಸರ್,
ಹಂದಿ ಕಾಟ ಜಾಸ್ತಿ ಐತೆ ಇಲ್ಲಿ.
ಭಾರಿ ಕಟ.
ಮೂಲಭೂತ ಸೌಕರ್ಯ ರಸ್ತೆ ಅದಿಲ್ಲ ಇದಿಲ್ಲ ಅಂತ ಹೇಳ್ತಾರೆ, ರಸ್ತೆ ಇಲ್ಲ ಅಂತಾರೆ, ಏನೋ ಇದಿಲ್ಲ, ಕೆಲಸ ಕೊಡ್ತಾ ಇಲ್ಲ ಅಂತ ಹೇಳ್ತಾರೆ.
ಯಾವ ಕೆಲಸನೂ ಕೊಟ್ಟಿಲ್ಲ ಸರ್, ಎಲ್ಲ ಕರೆಕ್ಟ್.
ಮನೆಗಳೆಲ್ಲ ಕ್ರಾಕ್ ಬಂದ್ಬಿಟ್ಟವಂತ. ಎದಕ್ಕೆ ಕ್ರಾಕ್ ಬಂದವು?
ಬ್ಲಾಸ್ಟಿಂಗು
ಪ್ಲಾಸ್ಟಿಕ್ ನಾಗ ಕ್ರಾಕ್ ಬಂದವ?
ಧೂಳ ಮತ್ತು ಈ ಚಿತ್ರ ಮನುಷ್ಯಗಳು ಒಬ್ರಿಗೆ ನಮಗೆ ಧೂಳು ಹೊಡ್ಯಾಕ ಕಸ ಹೊಡ್ಯಾಕ ಯಾವುದಕ್ಕೂ ತಗೊಂಡಿಲ್ಲ. NMDC ತಗೊಂಡಿಲ್ಲ, ಸ್ಮಯರು ತಗೊಂಡಿಲ್ಲ. ಆದರೂ ನನ್ನ ಮಗ್ಗ ಸ್ಮಯರ್ನ ಕೆಲಸ ಕೊಟ್ಟರು ಸರ್, ಓದ್ಬಿಟ್ಟಿದ್ದೆ. 3 ವರ್ಷ ಮಾಡಿ ಆ ಕೆಲಸ ಮಾಡಲ್ಲ ಅಂತ ಬಿಟ್ಟೆ. ITI ಮಾಡ್ಯಾನ, ITI ಮಾಡಿದ್ವಿ.
ಯಾಕ?
NMDC training ಕೂಡ ಮಾಡ್ಯಾನ. ಆ NMDC 2 ರೂಪಾಯಿ ಬಂದ್ರೆ ಕೂಡ ತಗೊಂಡಿಲ್ಲ.
ಅಲ್ಲ ಅಮ್ಮ, ಯಾವ ಊರು ನಿಮ್ದು?
ಸರ್, ನಮ್ಮ ಕಮ್ತೂರು.
ಕಮ್ತೂರ? ಏನ್ ಬಂದಿರೋ ಉದ್ದೇಶ
ನಮಗೆ ಹೆಣ್ಮಕ್ಳು ಮಹಿಳೆಯರಿಗೆಲ್ಲ ಕೆಲಸ ಇಲ್ಲ ಅಲ್ಲೆಲ್ಲ
ಕಮ್ತೂರ್ನಲ್ಲಿ?
ಕಮ್ತೂರಲ್ಲಿ.
ಹಾ ಹ್ಮ್ ಹ್ಮ್
ಗಂಡು ಮಕ್ಳಿಗೂ ಕೆಲಸ ಇಲ್ಲ, ಯಾರಿಗೂ ಕೆಲಸ ಇಲ್ಲ. ಹಂಗಾಗಿ ನಮ್ಗೆ ಕೆಲಸ ಬೇಕು. ಸುತ್ತ ಗಣಿಗಾರಿಕೆ ಅದಾವ, ಮೈನ್ಸ್ ಅದಾವ. ಮೈನ್ಸಿಂದ ನಮ್ಗೇನು ಇದನ್ನೇ ಇಲ್ಲ, ಸಹಾಯ ಇಲ್ಲ.
ಯಾವ ಮೈನ್ಸ್ ಅದಾವೆ?
ಅಲ್ಲಿ NMDC ಸ್ಮೈಯರು
ಹಾ, ಸ್ಮೈರ್ ಎಲ್ಲರ ಕಡೆ ಕೆಲಸ ತಗೊಳ್ತಾರೆ, ನಿಮ್ಗೆ ಯಾಕೆ ತಗೊಂಡಿಲ್ಲ? ಬಗಲಾಗಿರ್ತಕ್ಕಂಥ
ಇಲ್ಲ ಸರ್, ತಾಂದಾರ ಸರ್.
ತಗೊಂಡಾರ ಸರ್, ಎಲ್ಲೇ ಅಲ್ಪ ಸ್ವಲ್ಪ ತಗೊಂಡಾರ. ಮನೇಲಿರೋರೇ ಜಾಸ್ತಿ ಜನ ನಾವು. ಹಂಗಾಗಿ ಮನೆಗೆ ಒಬ್ಬ ಇಬ್ರು ಮೂವರು ಮನೇಲೇ ಇದೀವಿ.
ಎಷ್ಟು ಜನ ನಿಮ್ಮ ಮನೆ ಕೆಲಸ ತಗೊಂಡಿದಾರ?
ಇಲ್ಲ ಸರ್, ನಮ್ಮ ಮನೆಗೆ ಯಾರು ತಗೊಂಡಿಲ್ಲ.
ಅಮ್ಮ, ನಿಮ್ಮ ಹೆಸರೇನು? ಎದಕ್ ಬಂದಿದ್ಯಾ
ನಾವು ಇದೇ ಊರ್ ಬಗ್ಗೆ ಮಾತಾಡಕ.
ಊರ್ ಬಗ್ಗೆ? ಏನ್ ತೊಂದ್ರೆ ಐತೆ?
ನಮಗೆ ಜನಕ್ಕೆ ಕೆಲ್ಸಗಳಿಲ್ಲ ಸರ್, ಧೂಳ ಜಾಸ್ತಿ.
ಕೆಲ್ಸ ಇಲ್ಲ. ಯಾವ ಊರು? ಕಮ್ತೂರ್ನಾಗ. ಮೈನ್ಸ್ ಕೆಲಸ ಬೇಕು.
ಕೆಲಸ
ಹಾ.
ಮಳೆಯರಿಗೆ ಕೆಲಸ ಬೇಕು. ಬಹಳ ಊರಲ್ಲಿಂದ ಬಹಳ ತೊಂದರೆ ಐತೆ ಸರ್. ಮನೆ ಮೈಸೂರಿಂದ ಗಣಿಗಾರಿಕೆಯಿಂದ ನಮಗೆ ಬಹಳ ತೊಂದ್ರೆ. ಮಗ ಮನೆಗೆ ಒಬ್ಬೊಬ್ರು ಮನ್ಯಾಗ ನಾಲ್ವರು ಮೂವರು ಮಕ್ಳಿದ್ರು ಒಬ್ರಿಗೆ ಕೆಲಸ ಸಿಕ್ಕರೆ ಇನ್ನ ನಾಲ್ಕು ಜನ ಉಪಯೋಗ ಇಲ್ಲ ಸರ್. ಅವ್ರು ಸುಮ್ನೆ ಅಲ್ಲಿ ಇಲ್ಲಿ ಅಳಿತಾ ಇದ್ದಾರೆ. ಹೆಣ್ಮಕ್ಳಿಗೆ ಕೆಲಸ ಇಲ್ಲ. ಹೆಣ್ಮಕ್ಳು ಏನ್ ಕೆಲಸ ಮಾಡ್ಬೇಕು? ಮನೆಗೆ ಗಂಡ್ ಮಕ್ಳು ಒಂದೇ ತೊಡದ್ರೆ ಐದಾರು ಮಂದಿ ಮಕ್ಳು ಕುಂದರ್ಸ್ಕೊಂಡು ಒಬ್ರು ಊಟ ಏನಾಗುತ್ತೆ ನಮಗೆ? ಆಗಲ್ಲ. ಅದಕ್ಕೋಸ್ಕರಾಗೆ ನಾವು ಸಹಾಯ ಬೇಕು ನಮ್ಮೂರಿಗೆ. ನಮ್ಮ ಊರಿಗೆ ಸರ್ಕಾರದಿಂದ ಮಕ್ಕಳಿಗೆ ಕೆಲಸಗಳು ಬೇಕು. ನಾವು ಸರ್ಕಾರದಿಂದ ಬರೋದು ಹೊಲಗಳು ಎಲ್ಲೆದಲ್ಲೇ ಹೋಗ್ಬಿಟ್ಟ ನಮ್ಗೆ ಹೊಲಗಳು ಬಿಡಿಸ್ಕೊಡ್ಬೇಕು. ಎಲ್ಲ ಗಣಿಗಾರಿಕೆ ಹೋಗ್ಬಿಟ್ಟ ಹೊಲಗಳು. ಅದಕ್ಕಾಗಿ ನಮ್ಗೆ ಹೊಲಗಳು ಪಟ್ಟ ಬೇಕು, ಯಾರ್ಯಾರಿಗೆ ಬೇಕು ಏನು ಮಕ್ಳಿಗೆ ಕೆಲಸ ಬೇಕು. ಊರಿಗೆ ಒಂದು ಗೌರ್ಮೆಂಟ್ ಹಾಕಿದ್ದು ನಮ್ಮೂರಾಗೆ ಸೆಲೆಕ್ಷನ್ ಆಗ್ಬೇಕು. ನಾವು ಅದಕ್ಕೋಸ್ಕರಾಗೆ ಊರಿನಕೋಸ್ಕರಾಗೆ ನಾವು ಬಂದೀವಿ, ಕೇಳಕ್ಕಾಗೆ ಬಂದೀವಿ. ನಮಗೇನು ಬರೋದು ಸರ್ಕಾರದಿಂದ ಬರ್ತಕ್ಕಂಥ ಸೌಕರ್ಯ ಏನಿಲ್ಲ.
ಏನೇನು ಬರಂಗಿಲ್ಲ, ಎಲ್ಲಾ ಅಡೆತಡೆ ಆಗ್ಯಾವ. ಎಲ್ಲಾ ಗ್ರಾಮಗಳಿಗೆ ಸರ್ಕಾರದಿಂದ ಬರ್ತಕ್ಕಂಥದ್ದು ಎಲ್ಲಾ ಮಳೆಯರಿಗೆ ತಲುಪ್ತತೆ, ನಮಗ್ ತಲುಪಲ್ಲ.
ಅಂದ್ರೆ
ಯಾಕೆ ತಲುಪಲ್ಲ ಅಂದೆ, ಹೊಲಗಳಿಂದಂತ ವರ್ಷಕ್ಕೆ ಇಷ್ಟಂತ ಎಲ್ಲ ಭೂಮಿಗೆ ಆಗಿ ಇಷ್ಟಿಷ್ಟಂತ ಕೊಡ್ತಾ ಇದಾರೆ ಸರ್ಕಾರ. ನಮಗೆ ಹೊಲಗಳೇ ಇಲ್ಲಲ್ಲ ಕೊಡಾಕ. ಅದಕ್ಕೋಸ್ಕರಾಗಿ ನಮಗೆ ಬಹಳ ತೊಂದರೆ ಆಗೈತೆ ಅಂತಂದು, ಯಾವ ಪರಿಹಾರ ಇಲ್ಲ ಅಂತಂದೇಳಿ ಮೈನ್ಸ್ನಿಂದ ಮನೆಗಳೆಲ್ಲ ಬಿರುಕ್ ಬಿಟ್ಬಿಟ್ಟಾವ, ಎಲ್ಲದೆಲ್ಲಿ ಬ್ಯಾಸ್ಟಿಂಗ್ಗಳಾಗಿ ನಮಗೆ ಧೂಳ ಬರುತ್ತೆ. ಮಕ್ಕಳು ಸ್ಕೂಲಿಗೆ ಹೋದ್ರೆ ಜಲ್ದಿ ಹೋಗಂಗಿಲ್ಲ, ಗಾಡಿಗಳು ಓಡಾಡ್ತಾವ ಅಲ್ಲಿ, ಎಲ್ಲ ತುಂಬಾ ಕಷ್ಟ ಆಗಿರೋದ್ರಿಂದ ನಾವು ಕೇಳಕ್ ಬಂದ್ವಿ.
ಈಗ ನಿಮ್ಗೆ ಅಲ್ಲಿ ಪಕ್ಕದಲ್ಲಿ ಸ್ಮೈರ್ ಐತೆ, ಆಮೇಲೆ ಇದು NMDC ಒಂದು ಐತೆ.
ಸುಮ್ಮನೆ ಇರುತ್ತೆ, NMDC ಐತೆ.
ಇದು ಸ್ಮೈರ್ನಲ್ಲಿ ಒಳ್ಳೆ ಕಮ್ತೂರು, ದೇವಗಿರಿ, ಸುಬ್ಬರ್ನಳ್ಳಿ ಇರ್ತಕ್ಕಂಥ ಭಾಗದಲ್ಲಿ ಪ್ರತಿಯೊಬ್ಬ ಎಲ್ಲರಿಗೂ ಕೆಲಸವನ್ನು ಕೊಡ್ತಾರೆ ಅಂತಕ್ಕಂಥದ್ದನ್ನ ಹೇಳ್ತಾ ಇರ್ತಾರೆ ಪದೇ ಪದೇ.
ಹೌದು ಸರ್, ಇಲ್ಲ ಸರ್, ಎಲ್ಲ ಸುಳ್ಳು ಸರ್.
ಯಾಕೆ ಈಗ
ಹೇಳ್ತಾರ ಸರ್, ನಾವೆಲ್ಲಾ ಕಮ್ತುರಿನ ಸ್ವಂತ ದತ್ತು ಮಗ ಆಗಿ ತಗೊಂಡಿವಿ ಅಂತ ಹೇಳ್ತಾ ಇದಾರ ಅವ್ರು. ಬಂದು MLA ಹೇಳದಂಗೆ, ಅವ್ರು ಸಾರ್ಗಳು ಅಲ್ಲಿ ಹೇಳದಂಗೆ, ಎಲ್ಲಾರು ಹೇಳದಂಗೆ ಎಲ್ಲ ಸುಳ್ಳು ಸರ್. ಈಗ ನಾವ್ ಬಂದಿವಿ, ಯಾವ್ದನ್ನ ಒಂದ್ ಸಾರ್ಸ್ ಕಳ್ಸ್ಬಿಟ್ರೆ ನಾವು ಹೋಗ್ಬಿಡ್ತೀವಿ. ಯಾಕ ನಾಳೆ ಮಾಡ್ತಾರಂತ, ನಾಳೆ ಮಾಡೇದಿಲ್ಲ.
ಮತ್ತೆ ಗೋರ್ಪಡೆಯಲ್ಲಿ ಇದ್ದಾಗಿದ್ದ ಅಲ್ಲಮ್ಮ,
ಗೋರ್ಪಡಿ ಇದ್ದಾಗ ಘೋರ್ಪಡೆ ನಂಬದ್ ತಪ್ಪು. ಗೋರ್ಮೆಂಟ್ ಕೆಳಗಿರೋರೆ ಮಾಡೋದಿದಲ್ಲ.
ಇದು ಸ್ಮೈರ್ದು ಗೋರ್ಪಡೆಗೆ ಸಂಬಂಧ ಇಲ್ಲಲ್ಲಮ್ಮ, ಗೋರ್ಮೆಂಟ್ಗೆ ಏನ್ ಸಂಬಂಧ?
ಸ್ನೇಹಿತರಿದ್ದು ಗೋರ್ಪಡಿಗೆ ಸಂಬಂಧನೇ ಆತ್ ಮಾಡ್ಸೇನ ಅಂತಂದ್ ಹೇಳ್ತಾರ, ನಮಗ್ ಗೊತ್ತಿಲ್ಲ. ಘೋರ್ಪಡೆ ಕೈ ಕೆಳಗೆ ಇರ್ತಕ್ಕಂಥ ಜನಗಳು ನಾಳೆ ಕೊಡ್ತೀವಿ ಅಂತಾರ, ನಾಳೆ ಹೋದ್ರಿಲ್ಲ ಅಂತ ಅಷ್ಟೇ. ನಾವ್ ಅವ್ರಿಗೆ ಸಹಾಯ ಬೇಕಾದಾಗ ನಮಗೆ ಏನ್ ಬೇಕಾದ್ರೆ ಕೈ ಮುಗಿದು ಕೇಳ್ಕೊಂಡು ಹೋಗ್ತಾರ. ನಮಗೆ ಸಹಾಯ ಬೇಕಾದಾಗ ಅವ್ರಿಗೆ ಅಡ್ಡ ಬಿದ್ರಿಲ್ಲ, ಇಡ್ಡು ಬಿದ್ರಿಲ್ಲ, ನಾವು ಉಪವಾಸ ಇರಲಿಲ್ಲ, ನಮ್ಮನ್ ಕಿವಾಗ ಹಾಕ್ಯಮಂಗಲ್ಲ.
ನಿಮ್ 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 ಮನೆಗೆ ಎಷ್ಟು ಮಂದಿ ಕುಟುಂಬ ಐತೆ?
ನಮ್ಮ ಮನ್ಯಾಗ ನೋಡಿ ಸರ್, ಮೂವರು ಗಂಡು ಮಕ್ಳು, ಎಲ್ಲ 8 ಮಂದಿ ಮೊಮ್ಮಕ್ಳು, ಮೂವರು ಗಂಡು ಮಕ್ಳು ಸೊಸರು.
ಅದರಲ್ಲಿ ಎಷ್ಟು ಜನಕ್ಕೆ ಕೆಲಸ ತಗೊಂಡಿದ್ದಾರೆ?
ನಮ್ಮ ಮನ್ಯಾಗ ನಮ್ಮ ಮನೆಯವರು ನಮ್ಮ ಮಗ ಇದಾನ, ಕೆಲಸ ತಗದ್ಯಾರ ಅಸ್ನೇರ್ನಾಗದ.
ಎಲ್ಲಿದ್ದಾರೆ? ಯಾವ ಕೆಲಸ ಹಂಗೆ ಬರ್ತು ಬರ್ತು, ಒಂದ್ ನಿಮಿಷ ನಿಮ್ದು ತಾಂತೀನಿ ಯಜಮಾನ್ರೆ, ಅದು ತಾಂತೀನಿ.
ನಮ್ದು ಕಮ್ತೂರು ಗ್ರಾಮ. ನನ್ನ ಮಗ ಓದ್ತಾನೆ ಸರ್, ಎಲ್ಲ ಮೈಸೂರು ಹೋಗಿವಿ, ಎಲ್ಲ ಅಪ್ಲಿಕೇಶನ್ ಕೊಟ್ಟಿವಿ, ಕೆಲಸ ಕೊಡಬೇಡ್ರಿ.
ಎಷ್ಟಾದ ನಿಮ್ ಮಗ
ಇದು ಮಾಡ್ಯಾರ ಸರ್, ಐಟೆ ಮಾಡ್ಯಾನ.
ಐಟೆ ಮಾಡ್ಯಾನ?
ಹ್ಞೂ ಸರ್, ಎಷ್ಟು ಕೇಳ್ಕೊಂಡ್ನು ಕೊಡವಲ್ರಿ ಸರ್ ಕೆಲಸ.
ಹಾ,
ನಮಗೇನೋ ಕೊಡವಲ್ರಿ, ಇಲ್ಲ ಕಸ ಹೊಡೆದೇನೋ ಕೊಡ್ತಾರೆ ಏನಂದ್ರೆ ಮನ್ಯಾಗ ಇರ್ತೀವಿ, ಮನ್ಯಾಗ ಕೆಲಸ ಗಂಡ್ಮಕ್ಳು ದುಡಿಬೇಕು, ನಾವು ತಿನ್ಬೇಕು, ಭಾಳ ಕಷ್ಟ ಆಗೈತೆ ಸರ್.
ಎಷ್ಟು ಜನ ಮನ್ಯಾಗ ಕುಟುಂಬ ಎಷ್ಟು?
ನಾಲ್ವರು ಅದೀವಿ ಸರ್, ನಾಲ್ವರು ಅದೀವಿ, ಗಂಡ ಹೆಂಡತಿ ಇಬ್ಬರು ಮಕ್ಕಳು.
ಏನ್ ಮಾಡ್ತಾರೆ ಯಜಮಾನ್ರು?
ಕೆಲ್ಸಕ್ಕೆ ಹೋಗ್ತಾನೆ ಸರ್, ಕೂಲಿ ಕೆಲಸ ಮಾಡ್ತಾನೆ.
ಈ ಕೆಲಸ ಬೇಕು, ಮಗ ಕೆಲಸ ಕೊಡ್ಬೇಕು, ಕೊಡಿಸ್ಬೇಕು.
ಹ್ಞೂ ಸರ್, ಎಷ್ಟು ಕೇಳ್ಕೊಂಡು ಕಂಪ್ನಿಯವ್ರನ್ನ ಎಲ್ಲಾರನ್ನ ಕೇಳ್ಕಿ ಇವು ಇದನ್ನ ಮೇಯರ್ ಕಂಪ್ನಿನ ಅಪ್ಲಿಕೇಶನ್ 2 ವರ್ಷ ದಿವಸ ಕೊಟ್ಟಿವಿ ಸರ್, ನಮ್ಗೆ ಕೆಲಸನೇ ಕೊಟ್ಟಿಲ್ಲ.
ಯಾಕಂತ ಕೇಳಿದ್ರಿ?
ನನ್ನ ಮಗನ ಕರ್ಕೊಂಡು ಓಡಾಡಿವಿ ಸರ್, ಕೆಲಸ ಕೊಟ್ರೆ ನಮ್ಗೆ ಒಳ್ಳೇದಾಕತ್ತೆ.
ಸರ್, ನಾನು ಗಂಗಮ್ಮ ಅಂತ ಕಮ್ತೂರು. ನನಗೆ ನನ್ನ ಗಂಡ ದತ್ತಾಗಿ 9 ತಿಂಗಳಾಯ್ತು ಸರ್. ಕೆಲಸನೇ ಕೊಟ್ಟಿಲ್ಲ. ಸ್ಮೈರ್ನಾಗಿದ್ದ. ಅವ್ರಿಗೆ ಹೋಗಿ ಕೇಳಿದ್ರೆ ವ್ಯವಸ್ಥೆ ಮಾಡ್ತೀವಮ್ಮ ಅಂತಾರ, ತಿರ್ಗಾ ಹೋದ್ರೆ ಕಿವಾಗ ಕೇಳಿದ್ರು ಸರ್ ಅವರು.
9 ತಿಂಗಳ ಆತ ಗಂಡ ಇದಾಗಿ
ಮೂವರು ಹುಡುಗರು ಸಣ್ಣ ಹುಡುಗರು ಸರ್. ನಮ್ಮ ಮಾಮಗ ಕಾಲು ಪ್ರಾಬ್ಲಮ್ಮು, ನಮ್ಮ ಅತ್ತಿಗೆ ಕಣ್ಣು ಕಾಣಲ್ಲ. ಅದಕ್ಕೆ ನಾವು ಮೊನ್ನೆ ಹೋದ್ರೆ ಇನ್ನು ಹೇಳ್ತೀವಮ್ಮ ಹೇಳ್ತೀವಮ್ಮ ಅಂತಾರೆ, ಹೇಳ್ವಲ್ರಿ ಸರ್. ಇನ್ನು
ನೀವು ಮ್ಯಾನೇಜ್ಮೆಂಟಿಗೆ ಹೋಗಿ ಕಂಡು ಸ್ಮೇರ್ಗೆ ಹೋಗಿ ಕಂಡು ಬಂದ್ರ
9 ತಿಂಗಳಾಗೈತೆ ಸರ್, ಹಂಗೆ ತಿರುಗ್ತೀವಿ. ಆದರೂ ಹೇಳ್ವಲ್ರಿ ಏನಂತ. ವ್ಯವಸ್ಥೆ ಮಾಡ್ತೀವಮ್ಮ ಆದಷ್ಟು ಬೇಗ ಅಂತಾರೆ, ವ್ಯವಸ್ಥೆ ಮಾಡಿ. ನೀರು ಮನೆಗೊಂದು ನಲ್ಲಿ ಕೊಡ್ತೀವಿ ಅಂದ್ರೆ ಅದು ಕೊಡಲಿಲ್ಲ. ನೀರಿಂದು ಭಾಳ ಪ್ರಾಬ್ಲಮ್ ಆಗೈತೆ
ಮನೆಗೊಂದು ನೆಲೆ ಕೊಡ್ತೀವಿ ಅಂತ ಹೇಳಿದ್ರು, ಅದು ನೀರು ಕೊಡ್ತಾ ಇಲ್ಲ. ಕುಡಿಲಿಕ್ಕೆ ನೀರು ಸರಿ ಸಿಗ್ತದಾ?
ಟ್ಯಾಂಕಿ.
ಕುಡಿಲಿಕ್ಕೆ ನೀರು ಸರಿ ಬರ್ತಾ ಇದನಾ?
ಕೆಲಸ ಅಂತ ವ್ಯವಸ್ಥೆ ಆಗ್ಬೇಕು ನೋಡಿ.
ಅಜ್ಜಪ್ಪ ಅಂತ ಹೇಳಿ ಸರ್, ನಾನು ನಮ್ಮದು ಭೂಮಿ ಹೋಗಿ ಸರ್, ರೋಡ್ಗೆ ಹೋಗೈತೆ. ಆ ರೋಡ್ ಹೋಗಿ ಕಮ್ತೂರು ಆ ರೋಡ್ ಹೋಗಿ ಸರ್ ಬೈಪಾಸ್ ಕೊಟ್ಟಿನಿ, ರೊಕ್ಕ ಕೊಡ್ತು ಅಂತೇಳಿ DC ಕೂಡ ಬಂದು ಅಲ್ಲಿ ದೇವಿಯರಿಗೆ ಹೇಳೇನೆ, ಇವತ್ತಿಗೆಲ್ಲ ನಾನು ರೊಕ್ಕ ಕೊಟ್ಟಿಲ್ಲ, ನಮ್ಮ ಮಕ್ಕಳು ಕೂಡ ಕೆಲಸಕ್ಕೆ ಕರ್ಕೊಂಡಿಲ್ಲ ಸರ್ ಅವರು.
ಯಾವೂರು? ಎಷ್ಟು ಎಕರೆ ಹೋಗೈತೆ?
ಸರ್ ಒಂದು 2 ಎಕರೆ ನಡಿ ಸೆಂಟ್ರ್ ಹೋಗೈತೆ ಸರ್ ರೋಡ್.
ಯಾರು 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 ತಗೊಂಡಿದಾರ ಅದು?
ಅದು ಕಂಪ್ಲೇಂಟ್ ತಗೊಂಡ್ರ ಸರ್,
ಕಂಪ್ನಿ ಯಾವ ಕಂಪ್ನಿ ತಗೊಂಡ್ರ?
ಇದು ಘೋರ್ಪಡೆ ಮೈಸ್.
ಆ ಗೋರ್ಪಡ್ರ ಪರಿಹಾರ ಕೊಟ್ಟಿಲ್ಲ.
ಇಲ್ಲ, ಯಾವ್ದು ಕೊಟ್ಟಿಲ್ಲ ಸರ್, ಯಾವ್ದಾದ್ರು ಕೊಟ್ಟಿಲ್ಲ ಸರ್. ತಿರ್ಗಾ ಮತ್ತೆ ಲೋಕಾಯುಕ್ತ ಕೂಡ ಇಲ್ಲಿ ಬಂದ್ರು ಸರ್, ಅವ್ರಿಗೆ ಕೂಡ ಹೇಳಿನಿ ಕೊಡಿಸ್ತೀನಿ ಅಂತ ಹೇಳಿ ಆತ ಕೂಡ ಬಳ್ಳಾರಿ ತಪ್ಪಿಸ್ಬಿಟ್ಟು ಸರ್. ನೀವು ಏನು ಮಾಡಿದ್ರೆ ಮಾಡ್ಕೋಗೋ, ಕೇಸ್ ಹಾಕೋ ನನ್ನ ಮೇಲೆ ಅಂತಾರೆ ಸರ್ ಕಂಪ್ನಿಯವ್ರು ಹೋದ್ರೆ.
ಕಂಪ್ನಿಯವ್ರು ಅಂತಾರ?
ಹೌದು ಸರ್.
ಯಾರು ಅಂತಾರ ಅವರು?
ಈತ ಸರ್ ಸರ್ವೆ ಮಾಡತ್ತ ಒಬ್ಬ ತಂದ ಸರ್ ನನ್ನ ಎದುರು ಇಲ್ಲೇ ಅಂತ ಸರ್, ನೀನು ಮಾಡ್ಕೊಂಬಿದ್ರೆ ಕೇಸ್ ಹಾಕು, ನೀನೇನು ಮಾಡ್ತೀವಿ ಮಾಡ್ಕೋಗಂತ ಸರ್. ನಾನು ಅದಕ್ಕೆಲ್ಲ ಸುಮ್ಮನೆ ಬಿಟ್ಬಿಟ್ಟಿನಿ ಸರ್, ನನ್ನ ಕೆಲಸ ಇಲ್ಲ ಏನಿಲ್ಲ, ಮೂವರು ಮಕ್ಕಳಿಗೆ ಕೂಡ ಕೆಲಸ ಒಬ್ರಿಗೆ ಕೊಡ್ರಿ ಅಂತ ಹೇಳಿದ್ರು ಒಬ್ರಿಗೆ ಕೂಡ ಕೊಡಲಿಲ್ಲ,
ಕೆಲಸನೂ ಕೊಟ್ಟಿಲ್ಲ, ಭೂಮಿ ಹೋಗೈತೆ, ಅದಕ್ಕೆ ಪರಿಹಾರ ಕೊಟ್ಟಿಲ್ಲ.
ಏನೇನು ಕೊಟ್ಟಿಲ್ಲ ಸರ್. ಎಲ್ಲ ತಹಸೀಲ್ದಾರ್ ಮೇಡಮ್ ಕೂಡ ಸರ್, ಮೇಡಮ್ ಇದ್ಲ ಸರ್, ಆಯಮ್ಮ ಅಳತಿ ಕೂಡ ಮಾಡ್ಕೊಂಡು ಹೋಗಿಲ್ಲ ಸರ್.
ಮೇರೆ
ಬಂದು ಈ ಅಮ್ಮ ಇವಾಗ ಇಲ್ಲಿದ್ಲ, ಏನೇನಿಲ್ಲ ಸರ್.
ಇವತ್ತು ಗಣಿ ಬಾಧಿತ ಗ್ರಾಮದಲ್ಲಿ ಅಂತ ಬಂದ ಮಹಿಳಾ ಮಾತೆಯರಿಗೂ ನ್ಯಾಯ ಸಿಗಬೇಕು. ನ್ಯಾಯ ಸಿಗಬೇಕಂತ ಇಂಥ ಮಾಧ್ಯಮ ಮಿತ್ರರು ಇವತ್ತು TV9 ಆಗಲಿ, TV paper ಅವರಿಂದ ಇವತ್ತು ದೇಶ ಉದ್ಧಾರ ಬೇಕಂದ್ರೆ ಅವರಿಂದ ನಾವು ನಂಬಿಕೊಂಡು ಇವತ್ತು ಅದು ಒಂದು ಅಂಗ ಭಾಗ್ಯ ಅಂತ ತಿಳ್ಕೊಂಡು ಇವತ್ತು ನಾವು ಅವರಿಲ್ಲಿಂದ್ರೆ ಇವತ್ತು ವರದಿ ಮುಟ್ಸೋಕೆ ಯಾರಿಂದ ಸಾಧ್ಯ ಇದ್ದಿಲ್ಲ. ಅಂಥವ್ರು ಇನ್ನೂ ಬೆಳೀಲಿ ನಮ್ಮ ದೇಶಕ್ಕೆ. ಇವತ್ತು ನಾವು ಅಷ್ಟು ಬೆಟ್ಟದಲ್ಲಿದ್ದು ಅವ್ರು ಬಂದು ನಮಗೆಲ್ಲ ಸಹಕಾರ ಕೊಡ್ತಾರೆ ಅಂದ್ರೆ ಅವರಿಂದ ಮುಖ್ಯ. ಇವತ್ತು ನಾವು ಗಣಿ ಬಾಧಿತ ಅಂದ್ರೆ ಸುಮಾರು 7 ಕಂಪನಿ ಗಣಿ ಗುತ್ತಿಗೆ ಇದ್ವಿ ಅಲ್ಲಿ. ಇವಾಗ ಸಿಕ್ಯಾಟಿನ 5 ಹೋಗಿ 2 ಕಂಪನಿ ಮಾತ್ರ ಇದಾವೆ. ಆ ಗಣಿಲಿಂದ ಬ್ಲಾಸ್ಟಿಂಗು, ಧೂಳ ಸಮಸ್ಯೆ ಬಹಳ ಇದೆ. ಮೊಟ್ಟ ಮೊದಲಾಗಿ 14 ಗ್ರಾಮದ ಪೈಕಿ ಸರ್ವೆ ಸೆಟಲ್ಮೆಂಟ್ ಆಗಿಲ್ಲ. ದೇವಗಿರಿ ರಾಮಗಡ ಪೆಂಡಿಂಗ್ ಇಟ್ಟಾರೆ. ಮೊಟ್ಟ ಮೊದಲು ಸರ್ವೆ ಸೆಟಲ್ಮೆಂಟ್ ಫೈನಲ್ ಆಗಬೇಕು. ಆ ಒಂದು ಆಗ್ಬಿಟ್ರೆ ರಸ್ತೆಗಳು, ಆಮೇಲೆ ಮತ್ತು ಸುಪ್ರೀಂ ಕೋರ್ಟ್ ಆದೇಶ ಏನೈತೆ KMRS ಫಂಡ್ಲಿಂದ ಆ ಗ್ರಾಮಕ್ಕೆ ಏನು ಸಿಗಬೇಕು ಮೊಟ್ಟ ಮೊದಲು ಎಲ್ಲ ಸಿಕ್ಕರೆ ಅದಕ್ಕಿಂತ ದೊಡ್ಡ ಭಾಗ್ಯ ಅಲ್ಲ. ಎರಡು ಮಾತು ಮಾತಾಡೋಕೆ TV9ಅವ್ರಿಗೂ ನಮ್ಮ ತಾಲೂಕು ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಅಲ್ಲ, ಈಗ ಸರ್ವೆ ಸೆಟ್ಲ್ಮೆಂಟ್ ಆಗಿಲ್ಲ ಅಂತ ಹೇಳ್ತೀವಿ. ಅಲ್ಲಿ ನಿಮ್ದು ಅಲ್ಲಿ ಇರ್ತಕ್ಕಂಥ ಮೂಲಭೂತ ಸೌಕರ್ಯಗಳು ಆದ್ರೂ ಸಿಕ್ಕವ ನಿಮಗೆ?
ಇಲ್ಲ ಸರ್, ಸ್ವಲ್ಪ ಅಲ್ಪ ಸ್ವಲ್ಪ ಸಿಕ್ಕಿದ್ದಾವೆ.
ಅದು 7 ಇದು 2 ಮೈನ್ಸ್ ಯಾವ್ದವೆ?
ಸ್ಮಯರು NMDC ಇದಾವೆ ಸರ್.
ಅವ್ರೇನು ಏನು ವರ್ಕ್ ಕೆಲಸ ಮಾಡ್ತಾ ಇಲ್ಲ, ಏನಂತೆ ಕೆಲಸ ಕೊಡ್ತಾ ಇಲ್ಲ.
ಸರ್, ಸರ್ಕಾರ ಸ್ವಲ್ಪ ಮಾಡಿದ್ರೆ ತಾವು ಏನೋ ಅಲ್ಪ ಸ್ವಲ್ಪ ಎಷ್ಟು ಮಾಡಬೇಕು, ಸ್ವಲ್ಪ ಆರೋಗ್ಯ ಪೂರ್ತಿ ಕ್ಷೀಣಿಸಿ ಆಗ್ಬಿಟ್ಟೈತೆ ನಮ್ಮದು. ಮತ್ತು ಶಾಲೆಗಳು ಬಸ್ಗಳು ಸ್ಮೈರ್ ಬಿಟ್ಟಾರೆ, ಅಲ್ಪ ಸ್ವಲ್ಪ ಮಾಡಿದ್ದಾರೆ, ದತ್ತಂತ ತೊಗೊಂಡಿದ್ದಾರೆ ಸ್ಮೈರ್ ಕಂಪ್ನಿಯವರು. ದತ್ತದ ಅಂತ ಅದ್ರ ಪ್ರಕಾರ ಇನ್ನೂ ಪೂರ್ತಿ ಮಾಡಿಲ್ಲ ಸರ್.
ದತ್ತು ಗ್ರಾಮ ತಗೊಂಡ್ಮೇಲೆ ಮೂಲಭೂತ ಸೌಕರ್ಯ ಮಾಡ್ಬೇಕಾಗಿತ್ತು, ಯಾಕೆ ಮಾಡಿಲ್ಲ?
ಅವ್ರು ಮಾಡಿಲ್ಲ. ನಮ್ಮ ಕೋರೆ ಹೆಸರಿಗೆ ಮಾತ್ರ ದತ್ತ, ನಮಗೇನು ಒದಗಿಸ್ಬೇಕಾಯ್ತು ಕೆಲವು ಮೂಲ ಏನು ಅದಾವ ಅವೆಲ್ಲ ತಲುಪಿಲ್ಲ, ಅಲ್ಪ ಸ್ವಲ್ಪ ಸ್ವಲ್ಪ ಇದು ಪೂರ್ತಿ ಸ್ವಲ್ಪ.
ಈಗ ಏನ್ ಹೇಳ್ತಾರೆ, ಸ್ಮೈರ್ನವ್ರು ಬಂದು ಅಲ್ಲಿ ಮೂಲಭೂತ ಸೌಕರ್ಯ ಕೊಡೋದ್ರಲ್ಲಿ ನಾವು ನಂಬರ್ 1 ಇದೀವಿ ಅಂತ ಹೇಳ್ತಾರೆ. ಅಂದ್ರೆ ರಸ್ತೆ ಆಗಿರ್ಲಿ, ಬಸ್ಸಿನ ವ್ಯವಸ್ಥೆ ಆಗಿರ್ಲಿ, ಅಲ್ಲಿ ಕೆಲಸ ಕೊಡುವಂಥದ್ದಾಗಿರ್ಲಿ, ಮಕ್ಕಳಿಗೆ ಶಾಲೆ ಕಳ್ಸೋದು ಆಸ್ಪತ್ರೆ ಆಗಿರ್ಲಿ, ಮೂಲಭೂತ ಸೌಕರ್ಯ ಕೊಡೋದ್ರಲ್ಲಿ ನಾವು ಸ್ಮೈರರು ಮೊದಲಿಗರು ಅಂತ ಹೇಳ್ತಾರೆ. ತಾವು ನೋಡಿದ್ರೆ ಹೇಳ್ತೀರಿ ದತ್ತು ಗ್ರಾಮ ಏನು ಮಾಡಿಲ್ಲ, ಡೆವಲಪ್ಮೆಂಟ್ ಆಗಿಲ್ಲ ಅಂತ ಹೇಳ್ತೀರಿ.
ನಿಜವಾದ ಮಾತು ಸುಳ್ಳು. ಇವತ್ತು ಶಾಲೆ ಬಸ್ ಅಂತ ಹೇಳಿದೆ, ಸಣ್ಣ ಮಕ್ಕಳಿಗೆಲ್ಲ ಕೊಡ್ಸೋಕೆ ಮೊದಲಾಗಿ ಅವ್ರು ಮೊದಲಾಗಿ ಧನ್ಯವಾದ. ಒಂದು ಲೈಟ್ ಅಂತ ಸೋಲಾರ್ ಲೈಟ್ ಕೊಟ್ಟರು, ಅಷ್ಟು ಕಷ್ಟ ಆಯಿತು. ಪಬ್ಲಿಕ್ ಶೌಚಾಲಯ ಕೊಟ್ಟರು, ಅದಕ್ಕೂ ನಾವು thanks ಹೇಳ್ತು. ಮತ್ತೆ ಇನ್ನು ನೌಕರಿಗಂದ್ರೆ ಜೀರೋ, ಜೀರೋ ಅಂದ್ರೆ ಜೀರೋ. ಸುಮಾರು ವರ್ಷಗಳಿಂದ ನಾವು ಅದೇ ಕಂಪ್ನಿಯಾಗ ಬದುಕಿದಾರು. ಇವತ್ತು ನಮ್ಮನ್ನು ವಂಚಿತ ಮಾಡ್ಯಾರ. ನಮ್ಮ ಮಕ್ಕಳಿಗೆ ಹೋದ್ರೆ ಇವತ್ತು ನಾನು ಕಂಪ್ನಿಯಾಗ ಜೀವನ ಮಾಡಿ ಬಂದನು, ನನಗೆ ಕೇವಲ ಅದು ಹೇಳ್ಬಾರ್ದು, ನನ್ನ ಬಗ್ಗೆ ಹೇಳ್ಬಾರ್ದು, ಇಡೀ ಗ್ರಾಮಕ್ಕೆ ಮನೆಗೊಬ್ರಿಗೆ ತೊಗೊಂತಂತ ಆಶ್ವಾಸನೆ ಕೊಟ್ಟಾರ. ಆ ಕೆಲಸದ ಬಗ್ಗೆ ಅಂತೂ ಸೊನ್ನೆ ಸರ್.